Isrel ಏನು ಮಾಡ್ತಾರೆ, ಹತ್ತತ್ರ 1700 ಜನನ್ನ ಇಟ್ಕೊಂಡಿದ್ದಾರೆ. ಅವ್ರದ್ದೇನಂದ್ರೆ ಅಲ್ಲಿ ಗಾಜಾಲಿರೋ ಪೊಲೀಸ್ಗಳನ್ನೆಲ್ಲ ಟ್ರೈನ್ ಮಾಡಿ ಮತ್ತೆ ಅಲ್ಲಿ ಲಾ ಅಂಡ್ ಆರ್ಡರ್ ಸ್ಥಾಪನೆ ಮಾಡೋಕ್ಕೆ ಒಂದು IST ಟೀಮ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇಸ್ರೇಲಿಗೆ America ಬರೋದ್ರಲ್ಲಿ ಯಾವುದೇ ವಿಧವಾದ ಪ್ರಾಬ್ಲಮ್ ಇಲ್ಲ. Because ಅಮೇರಿಕಾದವ್ರ ಸಪೋರ್ಟಿಂದಾನೇ ಇಷ್ಟು ಮಟ್ಟಕ್ಕೆ ಅವರು ನಡೀತಾ ಇರೋದು. ಪ್ಲಸ್ ಟ್ರಂಪ್ ಸಪೋರ್ಟು ತುಂಬಾ ಜಾಸ್ತಿ ಇದೆ. Because Trump even first ಟರ್ಮಲ್ಲೂ ಭಾಳ ಸಪೋರ್ಟ್ ಮಾಡಿದ್ದ ಇಸ್ರೇಲಿಗೆ. ಈಗ ಗಾಜಾದ ಏನಾಗಿದೆ ಅಂದರೆ, ನಾವು Trump has step inside. See, he's aiming for the Nobel Peace Prize. It's a difficult task for him to get a Nobel Peace, but still he's trying his best to get his Nobel Peace Award. But ಅದಕ್ಕೆ ಏನು ಮಾಡಿದಾನೆ, he has come out with a 20-point program saying that we will stop a total war with Gaza, we will redo the Gaza. ಅಂದರೆ we will build up the Gaza step by step, like all the infrastructures, hospitals, and everything. They will set up a new Gaza. But this will be monitored by a committee which consists of the Palestinians and other international players. And this again will be monitored by a committee where Trump himself is the chairman, along with Tony Blair and such people. So this is the proposal he has given. Also, they should release the hostages. ಅಂದರೆ ಹಾಸ್ಟೇಜಸ್ನ ರಿಲೀಸ್ ಮಾಡೋಕ್ಕೆ ಅವನು ಹೇಳಿದಾನೆ. ಈಗ ಹತ್ತತ್ರ 22 ಹಾಸ್ಟೇಜ್ ಬದುಕಿರೋ ಅಂಥ ಹಾಸ್ಟೇಜ್ ಉಳಿದಿದ್ದಾರೆ ಅವ್ರ ಹತ್ರ. 26 ಜನ ಸತ್ತೋಗಿರೋ ಅಂಥ ಹಾಸ್ಟೇಜಸ್ಸು ಇವರ ಅಧೀನದಲ್ಲಿದೆ. ಇವರು ಯಾವಾಗ ಒಪ್ಕೋತಾರೋ ಈ ಒಂದು ಇದಕ್ಕೆ 72 ಅವರ್ಸಲ್ಲಿ Gaza has to give all the ಇಟ್ಕೊಂಡಿರುವಂಥ hostages, ಅಂದರೆ 22 ಪ್ಲಸ್ 26 ಸತ್ತೋಗಿರುವಂಥ ಹಾಸ್ಟೇಜಸ್ನ ರಿಲೀಸ್ ಮಾಡ್ತಾರೆ. Isrel ಏನು ಮಾಡ್ತಾರೆ, ಹತ್ತತ್ರ 1700 ಜನನ್ನ ಇಟ್ಕೊಂಡಿದ್ದಾರೆ. ಆಫ್ಟರ್ ಅಕ್ಟೋಬರ್ 7 2023 ಇನ್ಸಿಡೆಂಟ್ ಆದಮೇಲೆ ಒಟ್ಟು ಅವ್ರು ಕ್ಯಾಪ್ಚರ್ ಮಾಡಿರೋದು ಹತ್ತತ್ರ 1700 ಜನನ್ನ. 1700 ಜನನ್ನ ಇವರು ರಿಲೀಸ್ ಮಾಡ್ಕೊಂಡು ಬರ್ತಾರೆ. ಆಮೇಲೆ 250 ಜನ ಯಾರು ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದಾರೋ ಈ ಗಾಜನ್ಸು ಮತ್ತು ಇವ್ರನ್ನೆಲ್ಲ ಅವ್ರನ್ನ ಬಿಡ್ತಾರೆ. ಸೊ ಇದಕ್ಕೆ ಒಪ್ಕೊಂಡಿದ್ದಾರೆ. Even Hamas also has said okay ಅಂತ ಇವತ್ತು ಬೆಳಿಗ್ಗೆ ಹೇಳಿದ್ದಾರೆ. ಬಟ್ Hamas ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ನೀವು ಗಾಜಾನ ನೀವು ಇಂಪ್ರೂವ್ ಮಾಡಿ ಇನ್ಫ್ರಾಸ್ಟ್ರಕ್ಚರ್ನೆಲ್ಲ ಮಾಡಬೇಕಾದ್ರೆ ಆ ಕಮಿಟಿಲಿ ಬರೇ ಅರಾಬಿಯನ್ಸು ಈ ಮುಸ್ಲಿಂ ಕಂಟ್ರೀಸೇ ಜಾಸ್ತಿ ಆ ಕಮಿಟೀಲಿ ಇರಬೇಕಾಗ್ತದೆ, not any other international players. ಅಂದರೆ ಬ್ರಿಟಿಷ್ ಅವರಾಗಲಿ ಅಮೇರಿಕಾದವರಾಗಲಿ ಅವ್ರು ಯಾರೂ ಇರಬಾರ್ದು, ಅವರೊಂದು ಇರಬೇಕು. ಮತ್ತು ಇನ್ನೊಂದು ಇದು ಕೊಟ್ಟಿದ್ದಾನೆ, IST ಅಂತ ಒಂದು ಇಂಟರ್ನ್ಯಾಷನಲ್ ಸ್ಟೆಬಿಲೈಸಿಂಗ್ ಟೀಮ್ ಅಂತ ಒಂದು ಟೀಮ್ನ ಕಳಿಸ್ತೀನಿ ಅಂತ ಟ್ರಂಪ್ ಹೇಳಿದಾನೆ. ಅವ್ರದ್ದೇನಂದರೆ ಅಲ್ಲಿ ಗಾಜಾಲಿರೋ ಪೊಲೀಸ್ಗಳನ್ನೆಲ್ಲ ಟ್ರೈನ್ ಮಾಡಿ ಮತ್ತೆ ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಸ್ಥಾಪನೆ ಮಾಡೋಕ್ಕೆ ಒಂದು IST ಟೀಮ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆ IST ಟೀಮ್ನ ಇವ್ರು ಇನ್ನೂ ಅದಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ. ಕಳಿಸ್ಬೋದಾ ಕಳಿಸ್ಬಾರ್ದಾ ಅನ್ನೋಕ್ಕೆ ಅವ್ರು ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ Hamas ಅವರು. ಸೊ ಆ 20 ಪ್ರೋಗ್ರಾಮಲ್ಲಿ Hamas ಅವರು ಬಹಳಷ್ಟು ಒಪ್ಕೊಂಡಿದ್ದಾರೆ. ಬಟ್ ಏನಂದರೆ ಈ ಕಮಿಟಿಲಿ ಅರಾಬ್ಸು ಮತ್ತು ಮುಸ್ಲಿಮ್ಸೇ ಮತ್ತು ಪ್ಯಾಲೆಸ್ಟೈನಿಯನ್ಸು ಇವರೇ ಇರಬೇಕು. ಅಂದರೆ ಇನ್ಫ್ರಾಸ್ಟ್ರಕ್ಚರ್ನ ಮಾನಿಟ್ರ್ ಮಾಡಿ ಡೆವಲಪ್ ಮಾಡೋಕ್ಕೆ ಇವರೇ ಇರಬೇಕು. IST ಟೀಮ್ಗೆ ಅವ್ರು ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ. ಮತ್ತು ಈ ಕಮಿಟಿ ಯಾರು ಮೇಲ್ವಿಚಾರಣೆ ಮಾಡ್ತಾರೆ ಅಂದರೆ ಟ್ರಂಪ್ ಹೇಳಿದಾರಲ್ಲ, ನಾನೇ ಚೇರ್ಮನ್ನು, ಟೋನಿ ಬ್ಲೇರ್ ಇರ್ತಾನೆ, ಇವರೆಲ್ಲ ಇರ್ತಾರೆ ಅಂತ. ಆ ಕಮಿಟಿಗೂ ಅವ್ರು ಒಪ್ಪಿಗೆ ಕೊಟ್ಟಿಲ್ಲ. ನಮ್ಮನ್ನು ಮಾನಿಟ್ರ್ ಮಾಡೋಕ್ಕೆ ನಮ್ಗೆ ಯಾರೂ ಬೇಡ ಅಂತ ಹೇಳಿದ್ದಾರೆ. ಸೊ ಇದು ಕ್ಲಾರಿಟಿ ಕ್ಲಿಯರ್ ಆಗಿದೆ ಇವತ್ತಿನ ಇದರಲ್ಲಿ. ಇವನು ಟ್ರಂಪ್ ಕೊಟ್ಟಿರೋ ಡೆಡ್ಲೈನು ಇದನ್ನೆಲ್ಲ ಸೋಮವಾರ ಬೆಳಗಿನ ಜಾವ 4:30 ಭಾರತೀಯ ಕಾಲಮಾನ ಅಷ್ಟರೊಳಗೆ ನೀವು ಇದನ್ನೆಲ್ಲ ಒಪ್ಕೋಬೇಕು. ಇದೆಲ್ಲ ನೀವು ಒಪ್ಕೊಳ್ಳದೆ ಹೋದರೆ ನಾನು ನಿಮ್ಮ ಮೇಲೆ ಯುದ್ಧ ಶುರು ಮಾಡ್ತೀನಿ ಅಂತ ಟ್ರಂಪ್ ಹೇಳಿದ್ದಾನೆ. ಗಾಜಾನ ನಾವು ಬ್ಲಾಸ್ಟ್ ಮಾಡ್ತೀವಿ ಅಂತ. ಆಮೇಲೆ ಎಚ್ಚರಿಕೆನೂ ಕೊಟ್ಟಿದ್ದಾನೆ, ಅಲ್ಲಿರೋ ಜನಕ್ಕೆಲ್ಲ ಎವ್ಯಾಕ್ಯುಯೇಟ್ ಮಾಡಿ ನಾವು ಇವರು ಎಲ್ಲ ಈ ಟರ್ಮ್ಸ್ ಒಪ್ಕೊಳ್ಳದೆ ಹೋದರೆ ನಾವು ಸೋಮವಾರ 4:30 ಅಂದರೆ ಅಮೆರಿಕನ್ ಟೈಮು ಭಾನುವಾರ ಸಾಯಂಕಾಲ 6 ಗಂಟೆ ಅಷ್ಟರಲ್ಲಿ ಈ ಪಾಯಿಂಟ್ಸ್ಗಳನ್ನ ಇವರು ಒಪ್ಕೊಳ್ಳದೆ ಇದ್ದರೆ ನಾವು ದಾಳಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈಗ ಸಮಸ್ಯೆ ಉಳಿದಿರೋದು ಅರ್ಧಕ್ಕರ್ಧ ಒಪ್ಕೊಂಡ್ಬಿಟ್ಟಿದ್ದಾರೆ Hamas ಅವರು, ಇನ್ನು ಕೆಲವು ಪಾಯಿಂಟ್ಸ್ಗೆ ಒಪ್ಕೊಂಡಿಲ್ಲ. ಸೊ ಇದರಿಂದ ಏನಾದ್ರು ಟೈಮ್ ತಗೋತಾರ, ಎಳ್ಕೊಂಡೋಗುತ್ತಾ ಇದು ಇನ್ನೂ ಮಾತುಕತೆ, ಇಲ್ಲ ಟ್ರಂಪ್ ಭಾಳ ಸ್ಟ್ರಿಕ್ಟಾಗಿ ಇಲ್ಲ ನೀವು ಎಲ್ಲ ಪಾಯಿಂಟು ಒಪ್ಕೋಬೇಕು, ಇಲ್ಲ ದಾಳಿ ಮಾಡೇ ಮಾಡ್ತೀನಿ ಅಂತ ಕೂತ್ಕೋತಾರ, ಕಾದು ನೋಡ್ಬೇಕಂತ. ಇಸ್ರೇಲಿಗೆ America ಬರೋದ್ರಲ್ಲಿ ಯಾವುದೇ ವಿಧವಾದ ಪ್ರಾಬ್ಲಮ್ ಇಲ್ಲ. Because ಅಮೇರಿಕಾದವ್ರ ಸಪೋರ್ಟಿಂದಾನೇ ಇಷ್ಟು ಮಟ್ಟಕ್ಕೆ ಅವರು ನಡೀತಾ ಇರೋದು. ಪ್ಲಸ್ ಟ್ರಂಪ್ ಸಪೋರ್ಟು ತುಂಬಾ ಜಾಸ್ತಿ ಇದೆ. Because Trump even first ಟರ್ಮಲ್ಲೂ ಭಾಳ ಸಪೋರ್ಟ್ ಮಾಡಿದ್ದ ಇಸ್ರೇಲಿಗೆ, ಈ ಟರ್ಮಲ್ಲೂ ಅವನು ಭಾಳ ಸಪೋರ್ಟ್ ಮಾಡಿ. ನೋಡಿ, ಇರಾನ್ದೇ ಒಂದು ಎಕ್ಸಾಂಪಲ್ ತಗೊಳ್ಳಿ. ಇರಾನ್ ನ್ಯೂಕ್ಲಿಯರ್ ಇದಕ್ಕೆ ಅವ್ನು B-2 ಬಾಂಬರ್ಸ್ನೇ ಕಳಿಸ್ತಾನೆ ಇಸ್ರೇಲಿಗೆ ಸಪೋರ್ಟ್ ಮಾಡೋಕ್ಕೆ. ಸೊ ಟ್ರಂಪು ಇಸ್ರೇಲ್ಗೆ ಯಾವತ್ತೂ ಸಪೋರ್ಟ್ ಮಾಡ್ತಾನೆ. America ಬರೋದ್ರಿಂದ ಯಾವುದೇ ವಿಧವಾದ ತೊಂದರೆ Isrel ಅವ್ರಿಗಿಲ್ಲ. ನನ್ನ ಪ್ರಕಾರ ಏನು ಹೇಳುತ್ತೆ ಅಂದರೆ ಈ ಮಾತುಕತೆ ಇನ್ನೂ ಸ್ವಲ್ಪ ಎಳ್ಕೊಂಡು ಹೋಗ್ಬೋದು. ಯಾಕಂದರೆ ಗಾಜಾನ ಧ್ವಂಸ ಮಾಡೋದ್ರಿಂದ ಟ್ರಂಪ್ಗೇನು ಸಿಗಲ್ಲ. ಟ್ರಂಪ್ ಏಮಿರೋದೇನು, ನಾನು ಪೀಸ್ ಎಸ್ಟಾಬ್ಲಿಷ್ ಮಾಡಿದ್ದೀನಿ, ಯುದ್ಧನ ನಿಲ್ಲಿಸಿದ್ದೀನಿ, ನನಗೆ Nobel ಪ್ರಶಸ್ತಿ ಕೊಡಿ. ಬಟ್ ಇಲ್ಲಿ ಗಾಜಾನ ಅವನು ಅಟ್ಯಾಕ್ ಮಾಡೋಕ್ಕೆ ಹೋಗ್ಬಿಟ್ರೆ ಏನಾಗುತ್ತೆ? ಅವ್ನು ಏನಕ್ಕೆ ಇದಕ್ಕೆ ಮುಂದಕ್ಕೆ ಬಂದಿದ್ದಾನೆ ಈ ಒಂದು ಸಿ, ಅವನಿಗೆ ಈಗ ಇಸ್ರೇಲು ಮತ್ತು Gaza ಯುದ್ಧ ನಿಂತಿರೋದ್ರಿಂದ ಟ್ರಂಪ್ಗೇನು ಅನುಕೂಲನೋ ಅನಾನುಕೂಲನೋ ಏನೂ ಇಲ್ಲ. ಅವ್ನು ಕೊಡೋ ದುಡ್ಡು ಕೊಡ್ತಾ ಇದ್ದಾನೆ, ಅವ್ನು ವ್ಯಾಪಾರ ಮಾಡೋದು ಮಾಡ್ತಾ ಇದ್ದಾನೆ, ಎಲ್ಲನೂ ನಡೀತಾ ಇದೆ. ಸೊ ಅವ್ನಿಗೇನು ಲಾಭ ಬೇಕು? ಅವ್ನು ಲಾಭ ನೋಡ್ತಾ ಇರೋದು is a peace maker in the world ಅಂತ ಅವನು ಬಿಂಬಿಸ್ಬೇಕು ಅಷ್ಟೇ. ಸೊ ನನಗನ್ಸುತ್ತೆ ಅವನು ಕೆಲವಾರು ಇದಕ್ಕೆ ಒಪ್ಪಿಗೆ ಕೊಡದೇ ಇದ್ದರೂ ಅದನ್ನು ಒಪ್ಕೋಬಹುದು ಟ್ರಂಪು. ಒಪ್ಕೊಂಡು ಮತ್ತೆ ಸಪೋರ್ಟ್ ಮಾಡೋಕ್ಕೆ ಹೋಗ್ಬೋದು ಅಂತ ನನಗನ್ಸುತ್ತೆ. ಸಿ, Isrel ಪ್ರಾಬ್ಲಮ್ ನಾನು ಭಾಳ ಹಿಂದೆಯಿಂದ ಹೋಗಲ್ಲ, ಒಟೋಮನ್ ಕಾಲದಿಂದ ನಾನು ಹೋಗಲ್ಲ. ಬಟ್ Isrel ಸ್ಥಾಪನೆ ಮಾಡಿದಾಗ ಏನಾಯಿತು ಅಂದರೆ, ಈ ಪ್ಯಾಲಿಸ್ಟೈನನ್ಸ್ಗೆ ಒಂದು ಕಡೆ ಟೂ ಸ್ಟೇಟ್ ಫಾರ್ಮುಲಾ ಅಂತ ಕೇಳಿದ್ರು ಇವರು. ಟೂ ಸ್ಟೇಟ್ ಅಂದರೆ ಇಸ್ರೇಲೇ ಒಂದು ಸಪ್ರೇಟ್ ಆಗಿರಲಿ, ಪ್ಯಾಲಿಸ್ಟೈನನ್ನು ಒಂದು ಸಪ್ರೇಟ್ ಆಗಿರಲಿ ಅಂತ. ಬಟ್ ಅದು ಏನಾಗೋಯ್ತು ಅಂದರೆ, ಪ್ಯಾಲಿಸ್ಟೈನನ್ನು ಒಂದು ಕಡೆ ಮಾಡಿದ್ರು, ಈ ಕಡೆ Gaza ಒಂದು ಕಡೆ ಮಾಡಿಬಿಟ್ರು. ಎರಡೂ ಇವರು ಬೇಕು ಅಂತ ಸ್ಪ್ಲಿಟ್ ಮಾಡಿದರು. ಸ್ಪ್ಲಿಟ್ ಮಾಡಿ ಇಬ್ರಿಗೂ ಬೇರೆ ಬೇರೆ ಪೊಲಿಟಿಕ್ಸ್, ಅವ್ರದ್ದೇ ಆದ ಕಾನ್ಸ್ಟಿಟ್ಯೂಷನ್ನು, ಅವ್ರದ್ದೇ ಆದ ಲೆಜಿಸ್ಲೇಷನ್ನು ಸಪ್ರೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ಯಾಕಂದರೆ ಇವರು ಒಂದಿಗೆ ಒಟ್ಟಿಗೆ ಇದ್ಬಿಟ್ರೆ ಇವರು ಸ್ಟ್ರೆಂತ್ ಜಾಸ್ತಿ ಆಗುತ್ತೆ ಅನ್ನೋಕ್ಕೋಸ್ಕರನೇ ಈ ಥರ ಒಂದು ಸ್ಪ್ಲಿಟ್ ಕ್ರಿಯೇಟ್ ಮಾಡಿ ಅವ್ರ ಮಧ್ಯನೇ ಪ್ರಾಬ್ಲಮ್ ಆಗಕ್ಕೆ ಮಾಡಿದ್ರು. ಆ ಕಡೆ ಅರಾಫತ್ ಇತ್ತು, ಅರಾಫತ್ ಗೊತ್ತಿರ್ಬೋದು ನಿಮ್ಗೆ, ಅರಾಫತ್ ಇತ್ತು, ಈ ಕಡೆ Gaza ಟೀಮ್ ಇತ್ತು. ಇವ್ರು ಯಾವತ್ತೂ ಒಂದಾಗಲೇ ಇಲ್ಲ. ಇವ್ರು ಕಿತ್ತಾಡ್ಕೊಂಡಿರ್ಬೇಕು ಅಂತಲೇ ಇಸ್ರೇಲ್ಗಿದ್ದಿದ್ದ ಆವಾಗ ಇಸ್ರೇಲ್ನ ಅವರು ಸ್ಥಾಪನೆ ಮಾಡಿದಾಗ ಇದ್ದಿದ್ದಂಥ ಐಡಿಯಾ. ಬಟ್ ಹೋಗ್ತಾ ಹೋಗ್ತಾ ಈ Gaza ಮೇಲೆ ಯಾವಾಗ ದಾಳಿ ಆಯಿತು, ಈ ಅಕ್ಟೋಬರ್ 7ನೇ ಇದಾದ ಆಯಿತು, ಇದೆಲ್ಲ ನೋಡೋಕ್ಕೋದ್ರೆ they are almost ಈಗ ಒಂಥರ ಹೊಂದಾಣಿಕೆ ಥರಕ್ಕೆ ಆಗ್ಬಿಟ್ಟಿದೆ. ಯಾಕಂದರೆ Isrel ಈ ಕಡೆ ವೆಸ್ಟ್ ಬ್ಯಾಂಕ್ ಪ್ಯಾಲಿಸ್ಟೈನ್ ಮೇಲೂ ದಾಳಿ ಮಾಡೋಕ್ಕೆ ಶುರು ಮಾಡಿತ್ತು, ಈ ಕಡೆ Gaza ಮೇಲೂ ಶುರು ಮಾಡಿದೆ. ಇವತ್ತು ಅವರು ಟೂ ಸ್ಟೇಟ್ ಫಾರ್ಮುಲಾನೇ ಇಟ್ಕೊಂಡಿದ್ದಾರೆ. ಅಂದರೆ Gaza ಆ್ಯಂಡ್ ಪ್ಯಾಲಿಸ್ಟೈನನ್ನು ಒಂದು ಕಡೆ ಕೊಟ್ಬಿಡಿ, Isrel ನೀವು ಒಂದು ಕಡೆ ಮಾಡ್ಕೊಳ್ಳಿ, ಇದು ನಮಗೆ ಬೇಕಾಗಿರುವಂಥ ಫೈನಲ್ ರಿಸಲ್ಟ್. ಇದಕ್ಕೆ ಎಲ್ಲ ದೇಶಗಳು ಇದಕ್ಕೆ ಬೆಂಬಲ ಸೂಚಿಸ್ತಾನೆ ಬರ್ತಾ ಇದೆ. ಅಂದರೆ ಇದನ್ನು separate two state policy, even ಇಂಡಿಯಾನೂ ಹೇಳಿದೆ two state is the only remedy for such solution ಅಂತ. ಅಂದರೆ ಈ ಸಪ್ರೇಟ್ ಆಗಿರೋದು ಯಾವತ್ತಿದ್ರೂ ಸರಿಗಿಲ್ಲ ಅಂತ. ಬಟ್ ನನಗೆಲ್ಲೋ ಏನು ಅನಿಸ್ತಾ ಇದೆ ಅಂದರೆ, ಈ ಗಾಜಾನ ಟ್ರಂಪ್ ಹಾಕಿರೋ ಐಡಿಯಾ ಏನಿದೆ ಅಂದರೆ, ಅದನ್ನು ವೆಸ್ಟರ್ನೈಸ್ ಮಾಡಿ ಇಸ್ರೇಲ್ಗೆ ಸೇರಿಸ್ಬಿಡ್ತಾರ ಅನ್ನೋ ಒಂದು ಐಡಿಯಾನು ನನಗೆ ಬರ್ತಾ ಇದೆ. ಸೊ ಪ್ಯಾಲಿಸ್ಟೈನನ್ನು ಆಗಲೇ ಇದನ್ನು ಮೈನಾರಿಟಿ ಮಾಡಿಬಿಟ್ಟು ಮುಸ್ಲಿಮ್ಸ್ನ ಪ್ಯಾಲಿಸ್ಟೈನ್ ಹಂಗೆ ಬಿಟ್ಬಿಟ್ಟು this completely will they westernise Israel and Gaza ಅಂತ ನನಗನ್ನಿಸ್ತಾ ಇದೆ. That is his larger plan ಅಂತ ನನಗನ್ನಿಸ್ತಾ ಇದೆ. ಗಾಜಾನ ಕಂಪ್ಲೀಟ್ ಕಂಟ್ರೋಲ್ ತೊಗೊಂಬಿಟ್ಟಿದೆ Israel. See, Gaza is completely controlled. ಅಂದರೆ ಅಲ್ಲಿ ಹತ್ತತ್ರ 66,000 ಜನ ಸತ್ತರು, 20 ಲಕ್ಷ ಜನ ಡಿಸ್ಪ್ಲೇಸ್ ಆಗಿ ಹೊರ್ಟೋಗಿದ್ದಾರೆ. ಅದಿರೋ ಸಣ್ಣ ಏರಿಯಲ್ಲಿ ಅಷ್ಟು ಜನ ಆಗಲೇ ಡಿಸ್ಪ್ಲೇಸ್ ಆಗಿ ಹೊರ್ಟೋಗಿದ್ದಾರೆ. ಸೊ ಅಲ್ಲಿ ಗಾಜಾಲಿ ಏನೂ ಉಳಿದಿಲ್ಲ.
ಸಾವಿರಾರು ನೂರಾರು ಹಾಸ್ಪಿಟ್ಲುಗಳು ಎಲ್ಲನೂ ಧ್ವಂಸ ಆಗೋಗಿದೆ ಅಲ್ಲಿ, ಏನೂ ಉಳಿದಿಲ್ಲ ಅಲ್ಲಿ. So Israel has completely taken the control over Gaza. ಏನಂದರೆ ಕೆಲವು ಗೊತ್ತಿಲ್ಲದೆ ಇರೋದಂದರೆ ಈ ಟನಲ್ಸು ಅವು ಇವು ಎಲ್ಲ ಕಂಡುಹಿಡಿತಾ ಇದ್ದಾರೆ. ಎಲ್ಲೆಲ್ಲಿ ಇನ್ನೂ ಕೆಲವು ಟನಲ್ಸ್ ಇರ್ಬೋದು, ಕೆಲವು ಇದಿರ್ಬೋದು. Maybe there will be ಇನ್ನೂ 20-30% they are exploring what is there ಅಂತ ಅನಿಸ್ತಾ ಇದೆ. ಬಟ್ ಕಂಪ್ಲೀಟಾಗಿ ನೋಡೋಕೆ ಹೋದರೆ they have fully control ತೊಗೊಂಬಿಟ್ಟಿದ್ದಾರೆ ಈಗ. ಪ್ಲಸ್ ಈಜಿಪ್ಟ್ನ ಒಂದು ಕಡೆ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಈಜಿಪ್ಟ್ ಮತ್ತು ಇದರಲ್ಲೇ ಅವ್ರಿಗೆ ರಫ್ತು ವ್ಯವಹಾರ ನಡೀತಾ ಇತ್ತು. ಈಜಿಪ್ಟ್ ಡೋರ್ನ ಕ್ಲೋಸ್ ಮಾಡಿದರು. ಈಗ ಟ್ರಂಪ್ ಹೇಳ್ತಾ ಇರೋದು ಈಜಿಪ್ಟ್ ಡೋರ್ನು ಓಪನ್ ಮಾಡ್ತೀನಿ, ಈ Gaza ನಾನು 20 ಪಾಯಿಂಟ್ ಪ್ರೋಗ್ರಾಮ್ ಒಪ್ಕೊಂಡ್ರೆ ಯಾರ್ಯಾರು Gaza 20 ಲಕ್ಷ ಜನ ಆಚೆ ಹೋಗಿದ್ದಾರೋ ಅವರೆಲ್ಲ ವಾಪಸ್ ಬರ್ಬೋದು, ಮತ್ತು ಈಜಿಪ್ಟ್ಗೆ ಹೋಗ್ಬೋದು, ಮತ್ತು ವಾಪಸ್ ಹೋಗಿ ಬಂದು ಮಾಡುವಂಥದ್ದು, ಇಂಥ ವಾತಾವರಣನ ನಾನು ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಬಟ್ ಅದರಲ್ಲಿ ಪ್ರಾಬಬ್ಲಿ ನಾನು ಹೇಳ್ದಂಗೆ ವೆಸ್ಟೆಡ್ ಇಂಟ್ರೆಸ್ಟು ಇರ್ಬೋದು. ಅದನ್ನು ವೆಸ್ಟರ್ನೈಸ್ ಮಾಡಿ ಕೊನೆಗೆ Isrel ಜೊತೆನೇ ಅದನ್ನು ಸೇರಿಸಿದ್ರು ಅದೇನು ಮುಂದಿನ ದಿನಗಳಲ್ಲಿ ಅದೇನು ಆಶ್ಚರ್ಯಕರ ಇದೇನಲ್ಲ. ಯಾಕಂದರೆ ಇದನ್ನು ಕಂಟ್ರೋಲ್ ಮಾಡೋದು ಒಂದು ಕಮಿಟಿ, ಆ ಕಮಿಟಿ ಮೇಲೆ ಇನ್ನೊಂದು ಇಂಟರ್ನ್ಯಾಷನಲ್ ಕಮಿಟಿ, ಆ ಇಂಟರ್ನ್ಯಾಷನಲ್ ಕಮಿಟಿಲಿ ಬ್ರಿಟಿಷ್ ಅವರು ಅಮೆರಿಕನ್ಸ್ ಎಲ್ಲ ಕೂತ್ಕೋತಾರೆ. ಅಂದರೆ ಅವ್ರ ದೂರದೃಷ್ಟಿ ನೋಡೋಕೆ ಹೋದರೆ ಅದನ್ನು Gaza Gaza ಆಗಿ ಬಿಡೋಲ್ಲ ಅವರು. ಪ್ರಾಬಬ್ಲಿ ಮುಸ್ಲಿಮ್ಸ್ನ ಮೈನಾರಿಟಿನೇ ಮಾಡಿಬಿಟ್ಟು it will be more of Israel and Gaza mixed ಆಗುತ್ತೆ. ಅಲ್ಲ, Isrel ಅಸ್ತಿತ್ವ ಇದರಲ್ಲಿ ಇನ್ನೂ ಚೆನ್ನಾಗೇ ಆಗುತ್ತೆ. ಗಾಜಾನ ಅವರು ಒಪ್ಕೊಂಡು ಗಾಜಾನ ಆಳಕ್ಕೆ ಟ್ರಂಪ್ ಹೇಳ್ದಂಗೆ 20 ಪಾಯಿಂಟ್ ಪ್ರೋಗ್ರಾಮ್ ಅವ್ರು ಒಪ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ it is almost a win win situation for Israel. ಅವ್ರದ್ದೇನು ಕಳ್ಕೊಳ್ಳೋದು, 1700 ಜನ ಏನು ಇಟ್ಕೊಂಡಿದಾರೋ ಅವ್ರನ್ನ ಬಿಡ್ತಾರೆ, 250 ಜನ ಯಾರು ಜೀವಾವಧಿ ಶಿಕ್ಷೆ ಇಟ್ಕೊಂಡಿದಾರೋ ಅವ್ರನ್ನ ಬಿಡ್ತಾರೆ ಅಷ್ಟೇ. ಅದು ಬಿಟ್ಟ ಮೇಲೆ ಅವ್ರಿಗಿನ್ನೇನು ಲಾಸ್ ಆಗುತ್ತೆ? ಅವ್ರಿಗೇನು ಲಾಸ್ ಏನಾಗಲ್ಲ. ಆಮೇಲೆ ಕೆಲವು ಹಾಸ್ಟೇಜಸ್ಗಳು ಕಳ್ಕೊಂಡಿದ್ದಾರೆ. ಹೌದು, 26 ಜನ ಈಗ ಉಳಿದಿರೋ ಈ 48 ಜನದಲ್ಲಿ 26 ಜನ ಸತ್ತೋಗಿದ್ದಾರೆ ಅಂತಾರೆ, 22 ಜನ ಬದುಕಿದ್ದಾರೆ ಅಂತಾರೆ. ಸೊ ಅದನ್ನು ವಾಪಸ್ ಬರುತ್ತೆ. ಅವ್ರೇನು ಲ್ಯಾಂಡ್ ಕಳ್ಕೊಳ್ಳಲ್ಲ, ಏನು ಕಳ್ಕೊಳ್ಳಲ್ಲ. ಏನು ಕಳ್ಕೊತಾರೆ ಅವರು? ಏನು ಕಳ್ಕೊಳ್ಳಲ್ಲ. ಇನ್ನು ಗಾಜಾನ ಇವರ ಆಡಳಿತದಲ್ಲಿ ಬರುತ್ತೆ. ಯಾಕಂದರೆ ಅಲ್ಲೊಂದು ಕಮಿಟಿ ಫಾರ್ಮ್ ಮಾಡೋದ್ರಲ್ಲಿ ಇಸ್ರೇಲಿಯನ್ಸು ಕೂತ್ಕೋತಾರೆ. ಅಲ್ಲೂ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಹೆಸರಲ್ಲಿ ಇವ್ರಿಗೆ ಯಾವ ಥರ ಬೇಕೋ ಆ ಥರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ಕೋತಾರೆ. ಹೆಂಗೆ ಇಸ್ರೇಲ್ಗೆ ಒಳಗೆ ಹೋಗ್ಬೋದು, ಹೆಂಗೆ ಆಚೆ ಬರ್ಬೋದು, ಇನ್ನೂ ಚೆನ್ನಾಗಿ ಮಾಡ್ಕೋತಾರೆ. ಜೊತೆಯಲ್ಲಿ ಫಾರಿನರ್ಸೇ ಇದನ್ನು ಮಾನಿಟ್ರ್ ಮಾಡೋದ್ರಿಂದ ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋತಾರೆ. ಇಸ್ರೇಲ್ಗೆ ಯಾವ ಥರ ಅನುಕೂಲವಾಗ ರೀತಿ ಬೇಕೋ ಆ ರೀತಿ ಮಾಡ್ಕೋತಾರೆ ಗಾಜಾನ. ಸೊ ಇಸ್ರೇಲ್ಗೇನು ಲಾಸ್ ಇಲ್ಲ, Gaza ಅವರಿಗೆ ಲಾಸ್ ಆಗೋದು ಜಾಸ್ತಿ. Because Gaza will become minority. ಕೊನೆಗೆ ಅವ್ರಿಗಲ್ಲಿ ಒಂಥರ ವಾತಾವರಣ ಸೆಟ್ ಆಗದೆ ಎಲ್ಲ ಪ್ಯಾಲಿಸ್ಟೈನಿಗೆ ಓಡಿ ಬರ್ಬೋದು ವಾಪಸ್ ಅವ್ರು ಗಾಜಾದಲ್ಲಿರೋರು, ಅವ್ರಿಗೆ ಲಾಸ್ ಆಗುತ್ತೆ. ಇಸ್ರೇಲ್ಗಂತೂ ಏನೂ ಲಾಸ್. ಈಗ ಸೋಮವಾರ ಅಂದರೆ ಭಾರತೀಯ ಟೈಮ್ ತನಕ ನಾವು ಕಾದು ನೋಡಬೇಕು ಏನು ಫೈನಲ್ ಡಿಸಿಷನಿಗೆ ಬರುತ್ತೆ ಅಂತ. ಅಂದರೆ ಕಂಪ್ಲೀಟ್ ಪ್ರೋಗ್ರಾಮ್ಗೆ ಒಪ್ಕೋತಾರ ಗಾಜಾದವರು, ಇಲ್ಲ ಕೆಲವು ಪಾಯಿಂಟ್ಸ್ ಯಾವುದಕ್ಕೆ ಒಪ್ಕೊಂಡಿಲ್ವೋ ಟ್ರಂಪ್ ಆಲ್ಟರ್ನೇಟ್ ಸೊಲ್ಯೂಷನ್ ಕೊಡ್ತಾರಾ, ಇಲ್ಲ ಅದ್ರ ಮೇಲೆ ಇಲ್ಲ ಹಿಂಗೆ ಆಗಬೇಕು ಅಂತ ಕೂತ್ಕೋತಾರ? ಹಿಂಗೆ ಆಗಬೇಕು ಅಂತ ಕೂತ್ಕೊಳ್ಳೋದನ್ನು ನನಗಂತೂ ಭಾಳ ಡೌಟ್ ಅನಿಸುತ್ತೆ. Because ಟ್ರಂಪ್ಗೆ ಬೇಕಿರೋ ಅಂಥದ್ದು is aim ಅಷ್ಟೇ. ಇದರಿಂದ ಗಾಜಾನ ಧ್ವಂಸ ಮಾಡೋದ್ರಿಂದ ಟ್ರಂಪ್ಗೇನೂ ಸಿಗಲ್ಲ, ಏನೂ ಸಿಗಲ್ಲ. ಇನ್ನು ಅದನ್ನು ವಾರ್ನ ಇನ್ನೂ ಕಂಟಿನ್ಯೂ ಮಾಡಿಸ್ತಾ ಟ್ರಂಪ್ ಅಂತಲೇ ಬರುತ್ತೆ ಹೊತ್ತು Nobel ಪ್ರಶಸ್ತಿ ಕಡೆ ತಿರುಗುವಂಥ ಹೆಸರಂತೂ ಬರೋಲ್ಲ. ಸೊ ನನಗನ್ಸುತ್ತೆ he will give some relaxation and continue ಮಾಡ್ತಾನೆ ಈ ಪ್ರೋಗ್ರಾಮ್ನ ಅನಿಸುತ್ತೆ. ಗಾಜಾದವ್ರಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ಯಾವ್ದು ಥರ ಅನುಕೂಲ, ಎರಡು ಕಡೆನೂ ಒಂದು ಪ್ಲಸ್ ಮೈನಸ್ ಯಾವುದೋ ಒಪ್ಕೊಂಡು ಒಂದು ಸ್ಟೆಬಿಲಿಟಿಗೆ ತೊಗೊಂಬಂದು ಇದನ್ನು ಈ ವಾರ್ನ ನಿಲ್ಲಿಸಿ ಈ ಗಾಜಾನ ಡೆವಲಪ್ ಮಾಡ್ಕೊಂಡು ಹೋಗ್ತಾರೆ.